ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವು ಹೊರಗಡೆಯಿಂದ ಮಣ್ಣು ತಗೊಬಂದಿರ್ತೀವಿ ಗಾರ್ಡನ್ಗೆ ಅಂತ. ಅದು ಹೊರಗಡೆ ಎಪ್ಪೆಪ್ಪು ಥರನೇ ಇರುತ್ತೆ ನೋಡಿ. ಅದನ್ನು ನಾವು ಈ ಥರ ತಂದು ಚಚ್ಚಿ ಕೈ ನೋವಿಸ್ಕೊಂಡು ಕಷ್ಟಪಡೋ ಬದಲು ನಾವು ನೋಡಿ ಕೈಯೆಲ್ಲ ಎಷ್ಟು ನೋವುತ್ತೆ ನೋಡಿ ಈ ಥರ ಇಟ್ಕೆಲೆಲ್ಲ ಚಚ್ಚಬೇಕಾದ್ರೆ. ಅದಕ್ಕೆ ನಾವು ಒಂದು ಟ್ರಿಕ್ನ ಉಪಯೋಗಿಸ್ಬೇಕು. ಯಾವುದಪ್ಪ ಅದು ಅಂದರೆ, ಈಗ ನಾವು ಚೀಲದಲ್ಲಿ ಮಣ್ಣು ತಂಬ್ ತಂದಿರ್ತೀವಿ ತುಂಬಿಕೊಂಡು, ಅದು ನೋಡಿ ಅದು ಎಪ್ಪೆಪ್ಪು ಥರ ಇರುತ್ತೆ, ಚೀಲದಲ್ಲಿ ಹಾಕೊಂಡು ತಂದಿರ್ತೀವಿ. ಅದಕ್ಕೆ ನಾವು ಈ ಥರ ಇನ್ನು ನಾವು ಸಾಯಂಕಾಲ ನಾವು ಮಣ್ಣು ಕೆಲಸ ಶುರು ಮಾಡ್ತೀವಿ ಗಾರ್ಡನಲ್ಲಿ ಅನ್ನೋವಾಗ ಮುಂಚೆನೇ ನಾವೇನು ಮಾಡಬೇಕು ಅಂದರೆ ನೀರು ಊದಿ ಸ್ವಲ್ಪ ನೆನೆಸ್ಕೋಬೇಕು. ಆ ಚೀಲದಲ್ಲಿ ಮಣ್ಣಿರುತ್ತಲ್ಲ, ಆ ಚೀಲಕ್ಕೆ ಸ್ವಲ್ಪ ಮಣ್ಣು ನೀರು ಹಾಕ್ಬಿಟ್ಟು ನೆನೆಸ್ಬೇಕು. ಒಂದು ಎರಡು ಅವರ್ ಆದರೂ ನೆನೆಯಕ್ಕೆ ಬಿಟ್ಟರೆ ಆಮೇಲೆ ನಾವು ತೆಗೆದಾಗ ನೋಡಿ ಕೈಯಲ್ಲಿ ಈ ಥರ ಹಿಂಗೆ ಪ್ರೆಸ್ ಮಾಡಿದ್ರೇ ಸಾಕು, ಎಲ್ಲ ಪುಡಿ ಪುಡಿ ಆಗುತ್ತೆ. ಈ ಥರ ಮಾಡ್ಕೋಬೇಕು. ನಾವು ಕಲ್ಲಲ್ಲಿ ಚೆಚ್ಚೋದು ಚೆಚ್ಚೋವಾಗ ಕೈ ನೋವೋದು ಇಲ್ಲ, ಮತ್ತು ಕೈಗೇನು ನೋವು ಸಹ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಈ ಥರ ಮಾಡ್ಕೋಬೇಕು. ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಇವಾಗ ಪುಡಿ ಆಗಿರೋಂತಹ ಮಣ್ಣು ತಂದರೆ ಈ ಥರ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಈಗ ನಾವು ಗಟ್ಟಿ ಗಟ್ಟಿ ಮಣ್ಣು ಮತ್ತು ಎಪ್ಪೆಪ್ಪು ಈ ಥರ ಎಪ್ಪಾಗಿರೋ ಅಂಥ ಮಣ್ಣೆಲ್ಲ ತರ್ತೀವಿ ನೋಡಿ. ಈ ಹೊರ್ಗಡೆ ಎಲ್ಲ ನಾವು ಹೋದಾಗ ನಾವು ತಗೊಂಡು ಬರ್ತೀವಿ, ಗಾರ್ಡನಿಗೆ ಬೇಕಾಗೇ ಇರುತ್ತೆ ಮಣ್ಣು. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಈ ಥರ ಮಾಡ್ಕೋಬೇಕು. ನೀರು ಹಾಕಿ ಒಂದು ಹತ್ತು ನಿಮಿಷನೋ ಇಲ್ಲ ಒಂದು ಅವರೋ ಬಿಟ್ಬಿಟ್ರೆ ಅದು ಚೆನ್ನಾಗಿ ನೆಂದಿರುತ್ತೆ. ನಮ್ಗೆ ಅವಾಗ ಮಣ್ಣು ಕಲ್ಸೋಕ್ಕೂ ಈಸಿ ಆಗುತ್ತೆ ನೋಡಿ. ಕೈಯಲ್ಲಿ ಹಿಂಗೆ ಮುಟ್ಟಿದ್ರೆ ಸಾಕು, ಪ್ರೆಸ್ ಮಾಡಿದ್ರೇ ಸಾಕು, ಎಷ್ಟು ಚೆನ್ನಾಗಿ ಮಣ್ಣೆಲ್ಲ ಪುಡಿ ಪುಡಿ ಆಗುತ್ತೆ. ಈ ಥರ ಮಾಡ್ಕೋಬೇಕು ನಾವು ಅವಾಗ. ಕೆಲವೊಂದು ಸತಿ ಈ ಥರ ಮಾಡ್ಕೊಳ್ಳೋದಕ್ಕೆ ನಮಗೂ ಐಡಿಯಾಗಳೇ ಬರೋದಿಲ್ಲ. ಆಮೇಲೆ ಸ್ವಲ್ಪ ಕೈಯೆಲ್ಲ ನೋವು ಬರುತ್ತೆ ನೋಡಿ, ಆವಾಗ ಬರುತ್ತೆ ನಮಗೆ ಐಡಿಯಾಗಳು. ಅದಕ್ಕಿಂತ ಮುಂಚೆನೇ ನಾವು ಈ ಥರ ಐಡಿಯಾನ ಉಪಯೋಗಿಸ್ಕೋಬೇಕು ನೋಡಿ. ನಾನು ಇದೇ ಥರನೇ ಮಾಡೋದು. ಮೊನ್ನೆ ಮಣ್ಣೆಲ್ಲ ತಗೊಬಂದಿದ್ನಲ್ಲ ನಾನು, ಆ ಮಣ್ಣಿಗೆ ಫಸ್ಟಿಗೂ ನಾನು ಹಂಗೇನೆ ಚಚ್ಚಿ ಪುಡಿ ಮಾಡಿಕೊಂಡೆ. ಆಮೇಲೆ ಕೈ ನೋವು ಸ್ಟಾರ್ಟ್ ಆಯ್ತಲ್ಲ, ಆಮೇಲೆ ನನಗೆ ಐಡಿಯಾ ಬಂದಿದ್ದು ಇದೇ ಥರನೇ. ಓ, ಅದು ಚೀಲಕ್ಕೆ ನೀರು ಹಾಕಿ ಬಿಟ್ಟರೆ ಒನ್ ಅವರ್ ಬಿಟ್ಟರೆ ಚೆನ್ನಾಗಿ ನೆಂದಿರುತ್ತೆ, ಆಮೇಲೆ ನಾವು ಪುಡಿ ಮಾಡ್ಕೋಬೋದು ಅಂತ ಐಡಿಯಾ ಬಂದ ಮೇಲೆ ನಾನು ಈ ಥರ ಮಾಡಿದೆ. ನೀವು ಯಾರೆಲ್ಲ ಮಣ್ಣು ತಗೊಂಬರ್ತೀರಾ, ಈ ಥರ ಎಪ್ಪೆಪ್ಪಾಗಿರೋ ಮಣ್ಣು ತರ್ತೀರಾ ಅಂಥವ್ರು ಈ ಥರ ಟ್ರಿಕ್ಸ್ ಉಪಯೋಗಿಸ್ಕೊಳ್ಳಿ. ನಮಗೆ ಕೈಯೂ ನೋವೋದಿಲ್ಲ, ಈಸಿಯಾಗಿ ನಾವು ಮಣ್ಣನ್ನು ಪುಡಿ ಮಾಡ್ಕೋಬೋದು ನೋಡಿ. ನಾನು ಎಲ್ಲ ಮಣ್ಣು ಪುಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಇವಾಗ ನೋಡಿ, ನಾನಿಲ್ಲಿ ಒಂದು ಚೀಲದ ಮೇಲೆ ಮಣ್ಣು ಹಾಕಿದ್ದೀನಿ. ಅದು ಹಳೆ ಮಣ್ಣು ಯಾವ ಥರ ಇದೆ, ಹೊಸ ಮಣ್ಣು ಯಾವ ಥರ ಇದೆ ಅಂತ ಕಾಣಿಸ್ತಾ ಇರ್ಬೋದು. ಅದಕ್ಕೋಸ್ಕರ ನಾನು ಈಗ ಹಳೆ ಮಣ್ಣಿಗೆ ಆ ಹೊಸ ಮಣ್ಣು ಮಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ ನೋಡಿ.
ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಹೊರ್ಗಡೆಯಿಂದ ನಾವು ತರ್ತೀವಿ ಮಣ್ಣು. ಕೆಲವರು ದುಡ್ಡು ಕೊಟ್ಟು ತರ್ತಾರೆ. ಈ ಹಳ್ಳಿಗಳ ಕಡೆ ಎಲ್ಲ ಅಂದರೆ ಸಿಗುತ್ತೆ ಮಣ್ಣು. ಆವಾಗ ಅವ್ರೇನು ಮಾಡ್ತಾರೆ, ಹೊರ್ಗಡೆಯಿಂದ ತರ್ತಾರೆ. ಈ ಟೌನಲ್ಲಿರೋರು ಏನು ಮಾಡ್ತಾರೆ, ಪಾಪ ಅವರಿಗೆ ಹೊರ್ಗಡೆ ಮಣ್ಣೆಲ್ಲ ಸಿಗೋದಿಲ್ಲ, ಅಂಥವರು ದುಡ್ಡು ಕೊಟ್ಟೇ ತರಬೇಕು. ಟೌನಲ್ಲಿರೋರು ತಂದಾಗ ಈ ಥರ ಎಪ್ಪೆಪ್ಪಿರೋದಿಲ್ಲ. ಈಗ ನಾವು ಹಳ್ಳಿ ಕಡೆ ಇರೋರು ಏನು ಮಾಡ್ತೀವಿ, ಈಗ ಬೆಟ್ಟದ ಹತ್ರನೋ ಇದು ಹೊಲಗಳಲ್ಲೋ ಈ ಥರ ಎಲ್ಲ ತರ್ತೀವಲ್ಲ, ಆವಾಗ ಈ ಥರ ಇದ್ದಾಗ ನಾವು ಈ ಥರ ನೀರು ಹಾಕಿ ಈ ಈ ಥರ ಮಣ್ಣು ಹುಡಿ ಮಾಡ್ಕೋಬೇಕು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.